ಹಾಯ್ ಹಲೋ ನಮಸ್ತೆ ಗೆಳೆಯರೆ, ನಿಮ್ಮ Agri Tech Kannada ಚಾನಲ್ಗೆ ಸ್ವಾಗತ. ಸೊ ಇಂದಿನ ಈ ವಿಡಿಯೋದಲ್ಲಿ ನೀವು ನೋಡ್ತಿರೋ ಥರ ಒಂದು ತೊಂಡೆಕಾಯಿ ಬೆಳೆ ಬಗ್ಗೆ ಒಂದು ಮಾಹಿತಿ ತಗೋಣ ಅಂತ ಬಂದಿದ್ದೀನಿ. ಮಾಹಿತಿ ಅಂತ ಹೇಳಿದ್ರೆ ಯಾರೋ ಸೀನಿಯರು ರೈತರ ಹತ್ರ ಎಲ್ಲ ಬಂದಿಲ್ಲ, ಒಂದು ಸ್ವಲ್ಪ ಯಂಗ್ ಫಾರ್ಮರ್ ಹತ್ರ ಬಂದಿದ್ದೀರಿ. ಸೊ ಇದು ಬಂದು ಎಷ್ಟು ದಿನ ಆಗಿದೆ ಬೆಳೆಗೆ, ಈಗ ಬೇಸಿಗೆದಲ್ಲಿ ಯಾವ ರೀತಿ ಇದೆ ಮೇಂಟೆನೆನ್ಸು, ಮತ್ತು ಯಾವ ರೀತಿ ಎಲ್ಲ ಇದನ್ನ ಬೆಳೆನ ಮಾಡ್ತಾರೆ ಅನ್ನೋದನ್ನ ರೈತರ ಮುಖಾಂತರನೇ ತಿಳ್ಕೊಳ್ಳೋಣ ಈಗ. ಸೊ ಬನ್ನಿ ರೈತರ ಹತ್ರ ಮಾತಾಡಿ ಇನ್ನಷ್ಟು ಮಾಹಿತಿಗಳನ್ನ ತಗೋಣ. ಸೊ ಎಷ್ಟು ವರ್ಷಗಳಾಗಿದೆ ಈ ಬೆಳೆಗೆ ಅನ್ನೋದೆಲ್ಲ ಕಂಪ್ಲೀಟ್ ಡೀಟೇಲ್ಸು ರೈತರಿಂದ ತಗೋಣ. ಇನ್ನು ಕಾಯಿಗಳು ನೋಡೋದಾದ್ರೆ ನೋಡಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಸೊ ಬನ್ನಿ. ಹಲೋ ಸರ್, ನಮಸ್ತೆ.
ನಮಸ್ತೆ.
ನಿಮ್ಮ ಹೆಸರು ಮತ್ತು ನಿಮ್ಮೂರು?
ನಮ್ಮದು ಹೊಳೇರಳ್ಳಿ.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಅಶೋಕ್ ಅಂತ, ಹೊಳೇರಳ್ಳಿ, ದೇವನಹಳ್ಳಿ ತಾಲೂಕು.
ಅಂತ. ಹಾಂ, ಓಕೆ ಓಕೆ ಸರ್, ಎಷ್ಟು ವರ್ಷಗಳಿಂದ ಕೃಷಿ ಮಾಡ್ತಾ ಇದ್ದೀರಾ ಸರ್ ನೀವು?
ಕೃಷಿ 6 ವರ್ಷ.
6 ವರ್ಷದಿಂದ. ಸರ್ ಹೆಂಗೆ ಸರ್ ಎಜುಕೇಷನ್ನು ಏನು ಮಾಡಿದ್ದೀರಾ?
ITI ಮಾಡಿದಿರಿ.
ITI. ಕೆಲಸಕ್ಕೆಲ್ಲ ಹೋಗ್ಲಿಲ್ವಾ? ಯಾಕಂದ್ರೆ ITI ಮಾಡಿಬಿಟ್ರೆ ಎಲ್ಲ ಒಂದು ಫ್ಯಾಕ್ಟ್ರಿಗಳು ಆ ಕಡೆ ಎಲ್ಲ ಹೋಗ್ತಾ ಇರ್ತಾರೆ.
ನಾವು ಹೋಗ್ತೀರಿ, ಫ್ಯಾಕ್ಟ್ರಿಗೆ ಡ್ಯೂಟಿಗೆ ಹೋಗ್ತೀರಿ, ಮತ್ತು
ಹಾಂ, ಡ್ಯೂಟಿಗೂ ಹೋಗ್ತೀರಾ, ಜೊತೆಗೆ ಕೃಷಿನೂ ಮಾಡ್ತಿದ್ದೀರಾ.
ಕೃಷಿನೂ ಮಾಡ್ತೀರಿ.
ಓಕೆ ಸರ್, ಈಗ 6 ವರ್ಷದಿಂದ ನೀವು ಕೃಷಿಯಲ್ಲಿ 6 ವರ್ಷದಿಂದ ಬಂದಿರೋದು.
ಬಂತು
ಓಕೆ ಸರ್, ಈಗ ಈ ಒಂದು ತೊಂಡೆಕಾಯಿ ಬೆಳೆ ತಗೊಂಡಾಗ ಸೊ ಈ ಗಿಡಗಳಿಗೆ ಎಷ್ಟು ವರ್ಷ ಆಗಿರ್ಬೋದು ಸರ್?
ಸರ್. ಇದ್ರಿಗೆ 5 ವರ್ಷ ಆಗಿದೆ.
5 ವರ್ಷ ಆಗಿದೆ.
ಹಾಂ,
ಸೊ ಇಲ್ಲಿ ನೋಡೋದಾದ್ರೆ ನೋಡಿ, ಗಮನಿಸಿ ಸ್ನೇಹಿತರೆ, ಎಷ್ಟು ದಪ್ಪ ಆಗಿದೆ ಗಿಡಗಳು ಅಂತ. ನೋಡಿ, ಸುಮಾರು 5-6 ವರ್ಷದ ಗಿಡ ಈ ರೀತಿಯಲ್ಲಿದೆ ಸರ್. ಈಗ ಮೊದಲನೇದಾಗಿ ಈಗ ಈ ತೊಂಡೆಕಾಯಿ ನಾಟಿ ಮಾಡ್ಬೇಕಂದ್ರೆ ನೆಲದ ತಯಾರಿ ಯಾವ ರೀತಿ ಇರ್ಬೇಕು ಸರ್?
ನೆಲದ ಮೊದಲೇ
ನೆಲಕ್ಕೆ ಏನೇನು ಕೊಡಬೇಕು? ಗೊಬ್ಬರಗಳಾಗ್ಲಿ, ಉಳುಮೆ ಆಗ್ಲಿ,
ಫಸ್ಟ್ ಸ್ಟಾರ್ಟಿಂಗಲ್ಲಿ ನಾರು ಬಿಟ್ಕೊಳೋದು, ಕಡ್ಡಿ ಮಾಡ್ಕೊಳೋದು, ನಾಟಿ
ಕಡ್ಡಿ. ಹಾ ಸರ್, ಈಗ ಕಡ್ಡಿ ಅಂತ ಹೇಳಿದ್ರೆ ಇದೇ ಗಿಡದಲ್ಲೇ ತಗೊಳ್ಳೋದಾ?
ಇದೇ ಇವಾಗ ಇದೇ ಇರುತ್ತಲ್ವಾ, ಕಡ್ಡಿ ಕೊಯ್ಕೊಂಡ್ಬಿಟ್ಟು ಕಟ್ಟಿಂಗ್ ಹಾಕ್ಬಿಟ್ಟು,
ಹಾ ಸರ್, ಈಗ ಇವಾಗ ಈ ಕಡ್ಡಿ ನಾಟಿ ಮಾಡಿದ್ರೆ ಬರುತ್ತಾ?
ಇಲ್ಲ ಇಲ್ಲ ಬಲ್ತಿರ್ಬೇಕು, ಈ ಸೈಜ್ ಇರುತ್ತಲ್ವಾ, ಕಟ್ಟಿಂಗ್ ಮಾಡ್ಕೊಳೋದು.
ಹಾ, ಇನ್ನ ದಪ್ಪ ಇರುತ್ತೆ ಕಡ್ಡಿ. ಹಾ ಹಾ, ದಪ್ಪ ದಪ್ಪ ಇರೋದು ನೋಡಿ, ಈ ಸೈಜಲ್ಲಿ ಇರೋದಾ?
ಹಾಂ ಹಾಂ, 1 kg ಪ್ಯಾಕೆಟ್ಗೆ ಹಾಕ್ಬಿಟ್ಟು ನಾಟಿ ಮಾಡ್ಕೊಳೋದು.
ಹಾ ಹಾ, ಹ್ಮ್ ಹ್ಮ್ ನಾವೇ ಸಸಿ ಮಾಡ್ಕೊಳ್ಳೋದು.
ನಾಟಿ ಮಾಡ್ಕೊಂಡ್ರೆ ನಾವೇ ಸಸಿ ಮಾಡ್ಕೊಂಡ್ಬಿಟ್ಟು ಸಸಿನ ಪಿಂಚಿಂಗ್ ಮಾಡ್ಬೋದು, ಗುಣಿ ಮಾಡೋದು, ಗೊಬ್ಬರ, ಕೊಟ್ಟಿಗೆ ಗೊಬ್ಬರ, ಮತ್ತು ಅಷ್ಟೇ ಮಣ್ಣು.
ಹಾ, ಹ್ಮ್ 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 ಮೂಟೆ ಗೊಬ್ಬರಗಳು ಏನೇನು ಕೊಡ್ತೀರಾ?
ಇಲ್ಲ ಇಲ್ಲ, ಫಸ್ಟ್ ಸ್ಟಾರ್ಟಿಂಗ್ ಮಣ್ಣೆ ಆದರೂ ಪರವಾಗಿಲ್ಲ, ಕೊಟ್ಟಿಗೆ ಗೊಬ್ಬರ ಹಾಕ್ಕೊಂಡು ಆಮೇಲೆ ಇದಾದ್ಮೇಲೆ ಒಂದು ಕಡ್ಡಿ ಹಾಕ್ಕೊಂಡು ದಾರ ಆದ್ರೆ ಕಟ್ಕೊಂಡು ಮೇಲೆ ಬಿಟ್ಕೊತಾ ಇರೋದು.
ಮಣ್ಣು, ಕೊಟ್ಟಿಗೆ ಗೊಬ್ಬರ. ಹಾ, ಮೇಲೆ ಫಸ್ಟ್ ಇದು ಫಸ್ಟ್ ಹಂತದಲ್ಲಿ ಈಗ ಇದೇ ಕಡ್ಡಿನ ತಗೊಂಡೋಗಿ ನಾವು ನರ್ಸರಿನಲ್ಲಿ ಹಾಕಿದಂಗೆ ಒಂದು ಕವರಲ್ಲಿ ಹಾಕಿಟ್ಬಿಟ್ಟು ಚಿಗುರು ಬಂದ ಮೇಲೆ ಎತ್ಕೊಬಂದು ನಾಟಿ ಮಾಡೋದು.
ತಿರ್ಗಾ ನಾವೇ ಮಾಡ್ಕೊಬೋದು, ನಾಟಿ ಇದು ಮಾಡ್ಕೊಂಡು ನಾಟಿ ಮಾಡ್ಕೊಳೋದು.
ಓಕೆ. ಹಾ,
ಮತ್ತೆ ವರ್ಷಕ್ಕೊಂದ್ಕಿತ ಕಟ್ಟಿಂಗ್ ಮಾಡೋದು,
ವರ್ಷಕ್ಕೊಂದ್ಸಲ.
ಸರ್ತಿ ಅಂದ್ರೆ ನೀಟಾಗಿ ಈ ಹಳೆ ಎಲೆಗಳನ್ನ ಎಲ್ಲ ತೆಗೆದು ಬಿಡೋದು.
ಒಂದು ಕಟಿಂಗ್ ಮಾಡಕ್ಕೆ ಹಳೇದೆಲ್ಲ ಕಿತ್ತಾಕಿದ್ರೆ ತಿರ್ಗಿ ಮತ್ತೆ ಕೊಟ್ಟಿಗೆ ಗೊಬ್ಬರ ಬೇಸಾಯ ಹಾಕ್ಕೊಳೋದು
ಮತ್ತೆ ಇನ್ ಸ್ವಲ್ಪ ಈಗ ಸರ್ ನೀರಾವರಿ ವಿಚಾರಕ್ಕೆ ಬಂದಾಗ ನೀವು ಸಿಂಪಲ್ ಆಗಿ ಮಾಡಿದೀರಾ ನೀರಾವರಿ ವಿಚಾರ. ಯಾಕಂದ್ರೆ ಕೆಲವೊಬ್ರು ಲ್ಯಾಂಡ್ಗೆಲ್ಲ ಕೊಡೋರು ಉಂಟು, ನೀವು ಮಾತ್ರ ಆ ಬುಡಗಳಿಗೆ ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ಒಂದು ಚಿಕ್ಕ ಮೈಕ್ರೋ ಸ್ಪ್ರಿಂಕ್ಲರ್ ಮುಖಾಂತರ ನೀರು ಕೊಡ್ತಾ ಇದ್ದೀರಾ.
ಅಷ್ಟೇ ಅಷ್ಟೇ. ಹಾಂ,
ಸೊ ಇಷ್ಟು ಪ್ರಮಾಣದಲ್ಲಿ ನೀರು ಸಾಕಾಗುತ್ತಾ ಸರ್?
ಸಾಕು. ಬೇಸಿಗೆಯಲ್ಲಿ ಜಾಸ್ತಿ ಕೇಳುತ್ತೆ, ಮಳೆಗಾಲದಲ್ಲಿ ಕಮ್ಮಿನೇ.
ಹಾ, ಮಳೆಗಾಲಕ್ಕೆ.
ಒಂದು ವಾರಕ್ಕೆ ಒಂದು ಕಿತ ಬಿಟ್ಕೊಂಡ್ರು ನಡೀತದೆ.
ಈ ಕಡ್ಡಿಗಳ ವಿಚಾರಕ್ಕೆ ಬಂದಾಗ ನೀವು ಹೇಳಿದ್ರಲ್ಲ ಈ ಸಸಿಗಳು, ಸೊ ಎಲ್ಲಾದ್ರೂ ಅವೈಲಬಿಲಿಟಿ ಇರುತ್ತಾ? ನಾರ್ ಯಾರಾದ್ರೂ ಕೊಡ್ತಾರಾ ನಿಮ್ ಕಡೆಗೆ ಎಲ್ಲಾದ್ರೂ?
ನಾವೇ ಕೊಡ್ತಿರ್ಬೇಕಾದ್ರೆ ನಾವೇ ಕೊಟ್ಬಿಡ್ತೀರಿ.
ಕಡ್ಡಿ ನೀವೇ ಕೊಡ್ತೀರಾ?
ಎಲ್ಲ ನಾವು ಕಟ್ ಮಾಡಿ ಹಾಕೋದೆ, ಬೇಕಾದ್ರೆ ಬೇರೆ ತೋಟವ್ರು ಎತ್ಕೊಂಡು ಹೋಗ್ಬೋದು.
ಹಾ, ಹೌದು ಹೌದು, ಖಂಡಿತ. ಇದೊಂದು ಒಳ್ಳೆ ಇದು ಸರ್. ಯಾಕಂತ ಹೇಳಿದ್ರೆ ಕೆಲವೊಬ್ರು ಅದನ್ನು ಕೊಟ್ರೆ ಏನ್ ತೊಂದರೆ ಇದು ಯಾರ್ಯಾರು ಬೆಳೆದು ಬಿಡ್ತಾರ ಅಂತ ಹೇಳ್ಬಿಟ್ಟು ಕೊಡೋದೇ ಇಲ್ಲ ಅಂತಾರೆ.
ಇಲ್ಲ ಇಲ್ಲ, ನಾವು ಕೊಡ್ತೀರಿ.
ಸೊ ಅದಕ್ಕೆ ಕೇಳಿದೆ ಸರ್. ಓಕೆ ಸರ್, ಒಟ್ಟಾರೆ ಈಗ ನೀವು ಹಾಕಿರೋ ವಿಸ್ತೀರ್ಣ ಎಷ್ಟಿದೆ ಸರ್ ಇದು?
ಇದು ಅರ್ಧ ಎಕರೆ ಇದೆ ಸರ್.
ಅರ್ಧ ಎಕರೆ. ಅಣ್ಣ, ಈಗ 1 ಎಕರೆ ವಿಸ್ತೀರ್ಣಕ್ಕೆ ತಗೊಂಡ್ರೆ ಎಷ್ಟು ಸಸಿ ಕೂರಿಸ್ಕೋಬೋದು ಅಣ್ಣ?
180 ಗಿಡ
180 ಗಿಡ ಸಾಕಾಗುತ್ತಾ?
ಸಾಕಾಗುತ್ತೆ.
ಸರಿ ಸರಿ ಸರ್. ಈಗ ನಾವು ಸಸಿ ನಾಟಿ ಮಾಡ್ತೀರಿ, ನಾಟಿ ಮಾಡಿ ಎಷ್ಟು ದಿನಕ್ಕೆ ನಾವು ಕ್ರಾಪ್ ಅನ್ನೋದು ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್?
ಒಂದು 3 ತಿಂಗಳಿಗೆ 3 ಶಾಂಪಲ್ ಬರುತ್ತೆ.
3 ತಿಂಗಳಿಗೆ ಕ್ರಾಪ್ ಬರುತ್ತೆ. ಸೊ ಬಂದು ಕ್ರಾಪ್ ಸ್ಟಾರ್ಟ್ ಆಗಿ ಶಾಂಪಲ್ ಸ್ಟಾರ್ಟ್ ಆದಮೇಲೆ ಎಷ್ಟೆಷ್ಟು ದಿನಕ್ಕೆ ನೀವು ಕೊಯ್ಲು ಮಾಡ್ತಾ ಇರ್ತೀರಾ?
3 ದಿನಕ್ಕೆ, 4 ದಿನಕ್ಕೆ, ಇಲ್ಲ ವಾರಕ್ಕೆ.
ಹ್ಮ್ ಹ್ಮ್ ಹ್ಮ್
ನೀವು ಇವತ್ತೇ ಕೀಳ್ಬೇಕು ಅನ್ನೋದೇನಿರಲ್ಲ, ಒಂದಿನ ಲೇಟ್ ಆದರೂ ನಡೀತದೆ.
ಹ್ಮ್ ಅಂದ್ರೆ ಇದು ಕಾಯಿ ಹಣ್ಣಾಗುತ್ತೆ ಅಂದ.
ಹಣ್ಣಾದರೆ ವೇಸ್ಟ್ ಆಗುತ್ತೆ.
ಹಾ, ಗ್ರೇಡಿಂಗ್ ಮಾಡ್ಕೊಂಡ್ಬಿಡ್ತೀರಾ.
ಹಣ್ಣು ಅಷ್ಟು ಬೀಡಿಂಗ್ ಮಾಡ್ಕೊಬೇಕಾಗುತ್ತೆ,
ಹಾ,
ಕಂಪ್ನಿಗೆ ಹಾಕಿದ್ರೆ ಬೀಡಿಂಗಲ್ಲಿ ಚೆನ್ನಾಗಿರೋ ಕ್ವಾಲಿಟಿ ಕೊಟ್ಟರೆ ನಮ್ಗೆ ನಮ್ಮದೇ ತಗೊಂತಾರೆ.
ಹ್ಮ್ ಹ್ಮ್
ಇಲ್ಲ ನಾವು ಮಾರ್ಕೆಟ್ಗೆ ಹಾಕ್ತೀರ ಅಂದರೆ ಬೀಡಿಂಗ್ ಅಷ್ಟು ಕಮ್ಮಿ ಆದ್ರೂ
ಹಾ, ಮಾರ್ಕೆಟಲ್ಲಿ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೆ ನಡೆಯುತ್ತೆ.
ಅವ್ರ ಹೆಚ್ಚು ಕಮ್ಮಿಯಲ್ಲಿ ನಡೀತದೆ.
ಸರಿ ಸರ್, ಈಗ ಮಾರ್ಕೆಟಿಂಗ್ ವಿಚಾರಕ್ಕೆ ನೀವು ಹೇಳಿದ್ರಿ ಕಂಪ್ನಿಗೆ ಕೊಡ್ತೀರಿ ಅಂತ. ಸೊ ಯಾವ ಕಂಪ್ನಿಗೆ ನೀವು ಕೊಡ್ತೀರಾ ಸರ್?
ರಿಲಯನ್ಸ್ಗೆ ಕೊಡ್ತೀರಿ, ರಿಲಯನ್ಸ್ ಕೊಡ್ತೀವಿ.
ರಿಲಯನ್ಸ್ಗೆ. ಓಕೆ ಸರ್, ಈಗ ಪ್ರೈಸ್ಗಳು ಇದು ಇಳುವರಿ ವಿಚಾರಕ್ಕೆ ಬಂದಾಗ ಯಾವ ರೀತಿ ಇರುತ್ತೆ ಸರ್ ಇದು? ಇದರಲ್ಲಿ ಇಳುವರಿ ಅಂದರೆ ಈಗ ಇವಾಗ ನೀವು ಹಾರ್ವೆಸ್ಟ್ ಮಾಡ್ತೀರಲ್ಲ, ಯಾವ ರೀತಿ 2 ದಿನಕ್ಕೆ 3 ದಿನಕ್ಕೆ ಮಾಡ್ತೀರಾ? ಒಂದು ಅರ್ಧ ಎಕರೆ ವಿಸ್ತೀರ್ಣದಲ್ಲಿ ಎಷ್ಟು ತಗೋತಾ ಇದ್ದೀರಾ ಇಳುವರಿ?
ಒಂದೊಂದ್ಕಿಂತ 100, 3 ಮೂಟೆ, 4 ಮೂಟೆ, 80-80 kg ಬರುತ್ತೆ ಒಂದೊಂದು ಮೂಟೆ kg.
ಹಾಂ, 80-80 kg, ಒಂದು 2, 3, 4 ಈ ಥರ.
ಹಾಂ, ಲೇಬರ್ನ ಇಟ್ಕೊಂಡು ನಾವು ಒಂದು 3 ಲೇಬರ್ನ ಇಟ್ಕೊಂಡ್ರೆ ಹೋಗ್ತಾ ಇರುತ್ತೆ.
ಹಾಂ, ಹ್ಞೂ ಈ ಒಂದು ಅದ್ರ ನೀವು ಹೇಳಿದ್ರ ಪ್ರಕಾರ ಒಂದು 200-300 kg ಅಷ್ಟು ಸಿಗ್ತಾ ಇರುತ್ತೆ. ಒಂದು 3 ದಿನಕ್ಕೆ ಒಂದ್ಸಲ ತೆಗಿತೀರಾ?
ಹೋಗ್ತಾರೆ 3 ದಿನಕ್ಕೆ, 4 ದಿನಕ್ಕೆ.
ಹಾಂ, ಒಂದು ಟೈಮ್ ಸಿಗುತ್ತೆ.
ಒಂದೊಂದು ಟೈಮು ಸಿಗಲ್ಲ, ಕಮ್ಮು ಇದಾಗ್ಬಿಟ್ಟಿರುತ್ತೆ,
ಈಗ ಬೇಸಿಗೆದಲ್ಲಿ ಗಿಡ ಒಂದು ಸ್ವಲ್ಪ ಇದೇ ಥರನಾ ಸರ್ ಬೇಸಿಗೆದಲ್ಲಿ?
ವೀಕ್ ಆಗಿದೆ. ವೀಕ್ ಬೇಸಿಗೆಯಲ್ಲಿ ಮಾತ್ರ ಈ ಥರ ಕಟ್ಟಿಂಗ್ ಮಾಡಿರ್ತೀರಲ್ಲ, ಇವಾಗ ಅಷ್ಟು ಇದು ಬಂದಿದೆ.
ಹಾಂ ಹಾಂ ಹ್ಞೂ ಹ್ಞೂ
ಮೇಲೆ ಸ್ಪ್ರಿಂಕ್ಲರ್ ಹಾಕಿದ್ರೆ ರೋಸ್ಟ್ ಹಿಡಿತದೆ, ಟೆಂಪ್ರೇಚರ್ ಜಾಸ್ತಿ ಇದೆ ಇವಾಗ, ಹೂವು ನಿಲ್ಲೋದಿಲ್ಲ, ತೊಂದರೆ ಅಷ್ಟೇ.
ಹಾಂ, ಬಿಸಿಲು ಜಾಸ್ತಿ ಆದ್ರೂ ತೊಂದರೆ, ಇದು ಗಿಡ ಅಷ್ಟೊಂದು ಬೆಳವಣಿಗೆ ಆಗೋದಿಲ್ಲ.
ಮತ್ತೆ ಬಿಸಿಲಿಲ್ಲ ಮಳೆ ಬೀಳ್ತಾ ಇದ್ರೆ ಸ್ಪ್ರಿಂಕ್ಲರ್ ಹಾಕೊಂಡ್ರೆ ಮೇಲೆ ರೋಸ್ಟ್ ಸ್ವಲ್ಪ ದಿನ ಚೆನ್ನಾಗಿ ನಡೀತದೆ.
ಹಾಂ ಹ್ಞೂ ಹ್ಞೂ ಓಕೆ.
ಸ್ವಲ್ಪ ದಿನ ಅಂತಲ್ಲ, ಬೆಳೆ ಸೂಪರ್ ಇರ್ತದೆ.
ಮೇಲೆ ಸ್ಪ್ರಿಂಕ್ಲರ್ ಹಾಕಿ ಮಳೆ ತರ ಬಿದ್ದಿದ್ದೆ ಆದ್ರೆ ಗಿಡ ತುಂಬಾ ಚೆನ್ನಾಗಿ ಬರುತ್ತೆ ಅಂತ ನಿಮ್ಮ ಅನಿಸಿಕೆ.
ಅಷ್ಟೇ.
ಓಕೆ, ಯಾರಾದ್ರೂ ಮಾಡಿರೋದುಂಟಾ ಇದು ಸ್ಪ್ರಿಂಕ್ಲರ್ ಇರಿಗೇಷನ್ ಮೇಲೆ ಮಾಡಿದಾರಾ?
ಮಾಡಿದಾರಲ್ಲ, ಮಾಡಿದ್ದಾರೆ. ನಮ್ಮ ಫ್ರೆಂಡ್ಗಳೆಲ್ಲ ಮಾಡಿದ್ದಾರೆ ಸ್ವಲ್ಪ ಜನ.
ಹಾ, ಚೆನ್ನಾಗಿ ಬಂದಿದೆಯಾ ಅವ್ರದ್ದು?
ತಿರ್ಗಿ ಸೆಂಟ್ರಲ್ ಬೇಕಾದರೆ ನೀವು ಏನಾದರೂ ಹಾಕ್ಕೊಬೋದು.
ಹಾ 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 ಏನ ಬೆಳೆ ಮಾಡ್ಬೋದಾ?
ಇವಾಗ ಇದು ಗ್ಯಾಪ್ ಇದೆ ಅಲ್ವಾ, ಇದರಲ್ಲಿ ಏನಾದರೂ ಹಾಕ್ಕೊಬೋದು, ಮಾಡ್ಬೋದು.
ಹಾ
ಅಂದರೆ ಸ್ಟಾರ್ಟಿಂಗ್ ಇವಾಗ ಇದೇ ಮಾಡಿರ್ತೀರಲ್ಲ, ಇದು ಹಬ್ಬಕ್ಕೆ ಮೊದಲೇ ನಾವು ಏನಾದರೂ ಮಾಡ್ಬೋದು,
ಹಾ ಓಕೆ, ಇದು ಬರೋ ಅಷ್ಟರಲ್ಲಿ ಯಾವ್ದಾದ್ರು ಬೆಳೆ ತಕ್ಕೋಬೋದು ಫಸ್ಟ್ ಸ್ಟಾರ್ಟಿಂಗಲ್ಲಿ ಮಾತ್ರ.
ತಗೊಬೋದು. ಇದ್ರಲ್ಲಿ ಸ್ಟಾರ್ಟಿಂಗಲ್ಲಿ ಮಾತ್ರ ಒಂದು ವರ್ಷದಲ್ಲಿ ಇದು ಹಬ್ಬಕ್ಕೆ ಮೊದಲೇ ಏನಾದರೂ ಹಾಗಲಕಾಯಿ ಹಾಕ್ಕೊಬೋದು, ಏನಾದರೂ ಬೇರೆ ಬೆಳೆ ಹಾಕ್ಕೊಬೋದು.
ಹಾ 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 ಬೇರೆ ಬೆಳೆ ಅದರಲ್ಲೇ ಹಾಕ್ಕೋಬೋದು. ಖಂಡಿತ ಸರ್. ಆಮೇಲೆ ಸರ್ ಇನ್ನೊಂದು ವಿಚಾರಕ್ಕೆ ಬರೋಣ. ಈಗ ಔಷಧಿಗಳ ವಿಚಾರಕ್ಕೆ ಬಂದಾಗ ಜಾಸ್ತಿ ಔಷಧಿಗಳು ಕೇಳುತ್ತೆ ಸರ್ ಈ ಬೆಳೆ?
ಕಮ್ಮಿ ಸರ್, ಕಮ್ಮಿ.
ಕಮ್ಮಿ. ಎಷ್ಟು ದಿನಕ್ಕೊಂದ್ಸಲಿ ನೀವು ಸ್ಪ್ರೇ ಮಾಡ್ತೀರಾ?
ನಾವು 3 ದಿನಕ್ಕೆ ಇಲ್ಲ 5 ದಿನಕ್ಕೆ. ಟ್ರಿಪ್ಸು ಜಾಸ್ತಿ ಇದಾಗ್ಬಿಡುತ್ತೆ.
ಥ್ರಿಪ್ಸ್ ಜಾಸ್ತಿ ಬೀಳುತ್ತೆ.
ಟ್ರಿಪ್ಸು ಅಂದರೆ ಇವಾಗ ಬೇರೆ ತೋಟ ಪಕ್ಕ ತೋಟದಲ್ಲಿ ಔಷಧಿ ಅವ್ರು ಮಾಡದೇ ಇದ್ದಿದ್ದಾಗ ನಮ್ಗೆ ಜಾಸ್ತಿ ಎಫೆಕ್ಟ್ ಆಗುತ್ತೆ.
ಹ್ಮ್ ಹ್ಮ್ ಈಗ ಅಲ್ಲಿ ಉತ್ಪತ್ತಿ ಆಗೋದೆಲ್ಲ ಬಂದು ನಿಮಗೂ ಸ್ಪ್ರೆಡ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಅವರು ಹೊಡಿತಾ ಇದ್ರೆ ನಮ್ಗೇನು ಸ್ಪ್ರೆಡ್ ಆಗೋದಿಲ್ಲ.
ಹ್ಮ್ ಓಕೆ.
ನಾವು ಸ್ಪ್ರೇ ಮಾಡ್ತಾ ಇದ್ದು ಅವ್ರು ಸ್ಪ್ರೇ ಮಾಡಿಲ್ಲ ಅಂದ್ರೆ ಮತ್ತೆ ಅಟ್ಯಾಕ್ ಆಗುತ್ತೆ,
ಹ್ಮ್ ಹ್ಮ್ ಮತ್ತೆ ಉತ್ಪತ್ತಿ ಆಗ್ತಾನೆ ಇರ್ತದೆ. ಓಕೆ ಸರ್, ಇದೆಲ್ಲ ಆಯ್ತು. ಇನ್ನು ಗೊಬ್ಬರಗಳ ವಿಚಾರಕ್ಕೆ ಬಂದಾಗ ನೀವು ಹೇಳಿದ್ರೆ ವರ್ಷಕ್ಕೆ ಒಂದ್ಸಲಿ ಕೊಡ್ತೀನಿ ಅಂತ. ಇವಾಗ ಆಲ್ರೆಡಿ ನಾನು ನೋಡಿರೋ ಪ್ರಕಾರ ಏನೋ ಗೊಬ್ಬರ ಕೊಟ್ಟು ಮಣ್ಣೆಲ್ಲ ಲೂಸ್ ಮಾಡಿದೀರಾ.
ನಾವು ಕೊಟ್ಟಿಗೆ ಗೊಬ್ಬರ, ಕೋಳಿ ಗೊಬ್ಬರ ಕೊಡ್ತೀರಿ.
ಹ್ಮ್
ಮಳೆಗಾಲದಲ್ಲಿ ಮಾತ್ರ ಕೋಳಿ ಗೊಬ್ಬರ ಕೊಡ್ತೀರಿ.
ಹ್ಮ್ ಹ್ಮ್ ಕೊಟ್ಟಿಗೆ ಗೊಬ್ಬರ ಇವಾಗ ಬಿಸಿ ಜಾಸ್ತಿ ರೈಸ್ ಆಗುತ್ತಲ್ಲ ಕೋಳಿ ಗೊಬ್ಬರ ಕೊಟ್ಟರೆ.
ಬೇಸಿಗೆಯಲ್ಲಿ ಕೊಟ್ಟರೆ ಇದಾಗುತ್ತೆ, ಕೋಳಿ ಗೊಬ್ಬರ ಹಾಕಿದ್ರೆ ರೈಸ್ ಆಗುತ್ತೆ.
ಓಕೆ ಸರ್, ಈಗ ಸಾಲಿಂದ ಸಾಲಿಗೆ ಸಸಿಯಿಂದ ಸಸಿಗೆ ಅಂತರ ಹೇಳೋದಾದ್ರೆ ಸುಮಾರು ದೂರ ಇದೆ, ಯಾವ ರೀತಿ ಹಾಕೊಂಡಿದ್ದೀರಾ ಸರ್?
11 ಅಡಿ ಸರ್, 11 ಅಡಿ,
11 ಅಡಿ ಸಾಲಿಂದ ಸಸಿಯಿಂದ ಸಸಿಗೆ.
11 ಅಡಿ.
ಇದು ನೀವು ಹಾಕಿರೋದು ಒಂಥರ ಡಿಫ್ರೆಂಟ್ ಫಾರ್ಮೇಟ್ ಅಲ್ಲಿ ಹಾಕಿದ್ದೀರಾ, ಇದು ಜಿಗ್ಜಾಗ್ ಟೈಪ್ ಅಲ್ಲಿ.
ಜಿಗ್ಜಾಗ್ ಟೈಪಲ್ಲಿ ಹಾಕ್ತೀರಿ, ಜಿಗ್ಜಾಗ್ ಟೈಪಲ್ಲಿ ಹಾಕ್ತೀರಿ.
ಹ್ಮ್ ಹ್ಮ್
ಇವಾಗ ಒಂದು ಗಿಡ ಹೋದ್ರೂ ಬೇರೆ ಏನಾದರೂ ಬೆಳೆ ಹಾಕೊಬೋದು.
ನೀವು ಯಾವ ಕಡೆ ಈಗ ಯಾವ ಕಡೆಯಿಂದ ಯಾವ ಆಂಗಲ್ ಅಲ್ಲಾದ್ರೂ ತಗೊಂಡ್ಲಿ ಸಸಿಯಿಂದ ಸಸಿಗೆ 11 ಅಡಿ ಬರ್ತದೆ.
ಯಾವುದು ಗಿಡ ಹೋಗಿ 11 ಅಡಿ ಬರುತ್ತೆ.
ಈಗ ಈ ಕಡೆಯಿಂದ ಹಿಂಗ್ ತಗೊಂಡ್ರೆ 11 ಅಡಿ, ಈ ಕಡೆಯಿಂದ ಇದಕ್ ತಗೊಂಡ್ರೆ 11 ಅಡಿ, ಈ ಕಡೆಯಿಂದ ಇದಕ್ ತಗೊಂಡ್ರೆ 11 ಅಡಿ, ಎಲ್ಲ ಸುತ್ತು 11 11 ಅಡಿ.
ಹಾಂ 11 ಅಡಿ. ಒಂದು ಗಿಡಕ್ಕೆ 2 ಇಕ್ಬೋದು, 2 ಕಡ್ಡಿ ಇಕ್ಬೋದು, ಇಲ್ಲ ಒಂದು ಕಡ್ಡಿ ಇಕ್ಬೋದು.
ಎರಡು. ಇವಾಗ ನೀವು ಮಾಡಿರೋದು ಎರಡಾ ಇದು ಒಂದ ಸರ್?
2 ಕಡ್ಡಿ ಇಕ್ಕಿದಿರಿ.
ಎರಡು ಕಡ್ಡಿ ಇಕ್ಕಿರೋದು. ಯಾವ್ದು ಉತ್ತಮ ಸರ್ ನಿಮ್ಮ ವಿಚಾರಕ್ಕೆ ಬಂದಾಗ?
2 ಇಕ್ಕೋದು ಉತ್ತಮ, ಉತ್ತಮ.
ಎರಡು ಇಕ್ಕಿದ್ರೆ ಉತ್ತಮ. ಸರಿ ಸರ್, ಈಗ ಸಾಮಾನ್ಯವಾಗಿ ಮಳೆಗಾಲದಲ್ಲಿ ಕಾಯಿ ಯಾವ ರೀತಿ ಕೊಯ್ಯುತ್ತೆ ಇದು?
ಮಳೆಗಾಲದಲ್ಲಿ ಚೆನ್ನಾಗಿ ಕೊಯ್ಯುತ್ತೆ ಸರ್.
ಚೆನ್ನಾಗಿ ಕೊಯ್ಯುತ್ತೆ.
ಬೇಸಿಗೆಯಲ್ಲೂ ಚೆನ್ನಾಗಿ ಕೊಯ್ಯುತ್ತೆ.
ಹಾ, ನೀರು ಜಾಸ್ತಿ ಕೇಳುತ್ತೆ.
ನೀರು ಜಾಸ್ತಿ ಕಳೆಯುತ್ತೆ ಅಷ್ಟೇ. ಇದು ನೀರು ಇಲ್ದಿದ್ದ ಇದು ಅಷ್ಟೇ, ನೀರು ಕಮ್ಮಿ ಕೇಳುತ್ತೆ.
ಹ್ಮ್ ಹ್ಮ್ ಈಗ
ಅಂದ್ರೆ ಬೇರು ಚೆನ್ನಾಗಿ ಬಿಟ್ಕೊಂಡ್ಬಿಟ್ರೆ, ಇಲ್ಲಿವರೆಗೂ ಚೆನ್ನಾಗಿ ಬೇರು ಬಿಟ್ಕೊಂಡ್ಬಿಟ್ರೆ ನೀರು ಕಮ್ಮಿ ಕೇಳುತ್ತೆ.
ಹಾ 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 ಹಾ
ನೀರು ಕೊಟ್ಟಷ್ಟು ಇದು ಬರುತ್ತೆ.
ನೀರು ಕೊಟ್ಟಷ್ಟು ನಮಗೆ ಗಿಡ ಅನ್ನೋದು ಸ್ಮೂತ್ ಆಗಿ ಚೆನ್ನಾಗಿ ಬರ್ತದೆ.
ಸ್ಮೂತಾಗಿ ಬರುತ್ತೆ.
ಓಕೆ ಸರ್, ಇನ್ನ ಇದೆಲ್ಲ ಬಿಟ್ಟು ಡ್ರಿಪ್ ಗೊಬ್ಬರ ಆಗಲಿ ಅಥವಾ ಮೂಟೆ ಗೊಬ್ಬರ ಆಗಲಿ ಏನಾದರೂ ಬಳಕೆ ಮಾಡ್ತೀರಾ ಇದಕ್ಕೆ?
ಇಲ್ಲ, ಅದೇ ಬೇಸಾಯ DAP ಒಂದು ಬಿಡ್ತೀರಿ ಅಷ್ಟೆ, ಏನಿಲ್ಲ.
ಇದಕ್ಕೆ ಯಾವುದು? ಹಾಂ, DAP. ಹಾಂ, ಅದು ಬಿಟ್ಟರೆ ಇನ್ನೇನಿಲ್ಲ ಸರ್. ಈಗ ಹಾಂ, ಹ್ಞೂ, ಇದು ಹಿಂಡಿಗಳು.
ಯಾವಾಗನ ಕೊಟ್ಟಿಗೆ ಗೊಬ್ಬರ ಹಾಕಿಲ್ಲ ಅಂದರೆ ಚಕ್ಕೆ ಹಾಕೊಬೋದು, ಹಿಂಡಿ ಹಾಕೊಬೋದು ಅಷ್ಟೇ ಬಿಟ್ಟು ಕೊಟ್ಟಿಗೆ ಗೊಬ್ಬರ ನಿನ್ನ ಹತ್ರ ಇಲ್ಲ ಅಂದಮೇಲೆ ಹಿಂಡಿ ಹಾಕೋ ಬಿಡ್ಬೋದು ಅಷ್ಟೆ.
ಓಕೆ, ಹಾಂ, ಹಿಂಡಿ DAP ಸ್ವಲ್ಪ ಕೊಡ್ಬೋದು. ಸರಿ ಸರ್, ಈಗ ನೀವು ಹೇಳಿದ್ರೆ ಒಂದು ವರ್ಷಕ್ಕೆ ಒಂದ್ಸಲ ಕಟಿಂಗ್ ಏನೋ ಮಾಡಬೇಕು ಅಂತ, ಸೊ ಯಾವ ಟೈಮಲ್ಲಿ ಮಾಡ್ಕೋತೀರ ಇದನ್ನ? ಏನಾದರೂ ಗಿಡನ ತೆಗಿಯೋದು,
ಅಂದರೆ ಎಷ್ಟು ಇದು ಈ ಥರ ಆಗುತ್ತಲ್ವಾ, ಎಷ್ಟು ಬಳ್ಳಿ ಆದಮೇಲೆ ತೆಗ್ದಾಕ್ತೀರಿ.
ವೇಸ್ಟ್ ಬಳ್ಳಿಗಳೆಲ್ಲ? ಹಾಂ ಹಾಂ, ತೆಗ್ದಾಕ್ಬಿಡ್ತೀರ. ಅದು ಯಾವಾಗಾದರೂ ಆಗಿರ್ಬೋದು.
ಆಮೇಲೆ ಕಟ್ ಮಾಡಿದಾಗ ಯಾರಾದರೂ ಬಳ್ಳಿ ಎತ್ಕೊಂಡು ಹೋಗ್ತಾರೆ, ಕಡ್ಡಿ ಮಾಡ್ಕೊತಾರೆ, ಅಂದು ಮಾಡ್ಕೊಬೋದು.
ಹಾಂ ಹಾಂ, ಮತ್ತೆ ಇದರಲ್ಲೇ ಚಿಗುರಿ ಬರ್ತಾ ಇರ್ತದೆ.
ಚಿಗುರಿ ಬರ್ತಾ ಇದೆ ಇವಾಗ. ಇವಾಗೆಲ್ಲ ಒಂದೇ ಕಿತ ಕಟ್ ಮಾಡಿಬಿಟ್ರೆ ನಮ್ಗೇನಿರೋದಿಲ್ಲ.
ಹ್ಞೂ,
ಇವಾಗ ಸದ್ಯಕ್ಕೆ ಈ ಕಟ್ಟಿಂಗ್ ಈ ಗಿಡ ಕಟ್ ಮಾಡ್ತೀರಂದ್ರೆ ಆ ಗಿಡ ಕಟ್ ಮಾಡಲ್ಲ.
ಹಾಂ ಹಾಂ,
ಅಂದ್ರೆ ದಿನ ಮಾರ್ಕೆಟಿಂಗ್ಗೆ ಹೋಗಿ
ನಿಮಗೆ ಏನಂತ ಹೇಳಿದ್ರೆ ಆದಾಯ ನಿಲ್ಲದೆ ಬರಬೇಕು.
ಬರಬೇಕು.
ನೀವು ಒಂದೇ ಸರ್ತಿ ಎಲ್ಲ ಕಟಿಂಗ್ ಮಾಡ್ಬಿಟ್ರೆ ಒಂದೇ ಸರ್ತಿ ಆದಾಯ ನಿಂತೋಗ್ಬಿಡ್ತದೆ.
ಆದಾಯ ನಿಂತೋಗುತ್ತೆ.
ಹಾಂ ಹ್ಞೂ, ಹಾಂ, ಇದು ಚಿಗುರು ಬಂದ ಮೇಲೆ ಕಾಯಿ ಸ್ಟಾರ್ಟ್ ಆದ್ಮೇಲೆ ಅದ್ರಲ್ಲಿ ಕಟಾವು ಮಾಡ್ತೀವಿ.
ಇದು ಕಟ್ಟಿಂಗ್ ಆದ್ಮೇಲೆ ಇದು ರೆಡಿ ಆದ್ಮೇಲೆ ಈ ಗಿಡ ರೆಡಿ ಆದ್ಮೇಲೆ ಅದನ್ನ ಕಟಾವ್ ಮಾಡ್ತೀವಿ, ಅದನ್ನ ಕಟಾವ್ ಮಾಡ್ತೀವಿ.
ಸೊ ಈ ರೀತಿ ಮೆಥಡ್ ಅಲ್ಲಿ ಫಾಲೋ ಮಾಡ್ತೀವಿ. ಒಟ್ಟಾರೆ ಸರ್, ಈಗ ಬೆಲೆಗಳ ವಿಚಾರಕ್ಕೆ ಬಂದಾಗ ನಿಮಗೆ ಜಾಸ್ತಿ ಪ್ರೈಸ್ ಅಂದ್ರೆ ಎಷ್ಟು ಸಿಕ್ಕಿರ್ಬೋದು, ಮತ್ತೆ ಕಡಿಮೆ ಅಂದ್ರೆ ಎಷ್ಟು ಸಿಕ್ಕಿರ್ಬೋದು?
ಒಂದಕ್ಕೆ 10 ರೂಪಾಯಿ ಸಿಗುತ್ತೆ, 11 ರೂಪಾಯಿ ಸಿಗುತ್ತೆ,
ಹಾ, ಜಾಸ್ತಿ ರೇಟ್ ಅಂತ ಹೇಳಿದ್ರೆ 30 ರೂಪಾಯ, ಕಡಿಮೆ ರೇಟ್ ಅಂತ ಹೇಳಿದ್ರೆ
30 ರೂಪಾಯಿ. ಒಂದೊಂದ್ಕಿತ 60 ರೂಪಾಯಿ ಹೋಗ್ಬಿಡುತ್ತೆ.
ಅದು ಡಿಮ್ಯಾಂಡ್ ಟೈಮಲ್ಲಿ ಬಿಡಿ.
ಡಿಮ್ಯಾಂಡ್ ಟೈಮಲ್ಲಿ
ಆವರೇಜ್ ರೇಟ್ ಒಂದು 15ರಿಂದ 20
15-20 ಹೋಗೇ ಹೋಗುತ್ತೆ.
ಇರುತ್ತೆ. ತೀರಾ ಕಡಿಮೆ ಅಂದ್ರೆ ಎಷ್ಟು ಬರ್ಬೋದು?
ತೀರಾ ಕಮ್ಮಿ ಅಂದ್ರೆ ಒಂದೊಂದು ಟೈಮ್ ಬಿದ್ದೋಗುತ್ತೆ.
ಹ್ಮ್,
ಅಂದ್ರೆ ನಾವು ಕೀಳ್ದೆ ಇದ್ದಾಗ, ಹಣ್ಣಾಗೋದಾಗ
ಹಾ ಹಾ, ಅದೇ ಆ ಟೈಮಲ್ಲಿ ಏನ್ ರೇಟ್ ಸಿಗ್ಬೋದು ನಿಮ್ಗೆ ಅಂತ?
ಆವಾಗ ಒಂದು 6 ರೂಪಾಯಿ 7 ರೂಪಾಯಿ ಸಿಗುತ್ತೆ ಅಷ್ಟೇ.
6 ರೂಪಾಯಿ 7 ರೂಪಾಯಿ ಒಟ್ಟಾರೆ.
ಆವಾಗ ಲೇಬರ್ಗೆ ಇದಾಗುತ್ತೆ ಅಷ್ಟೇ.
ಹಾ, ಏನಾದರೂ ಒಟ್ಟಾರೆ ಹೇಳೋದಾದ್ರೆ ಈ ತೊಂಡೆಕಾಯಿ ಕೃಷಿ ಅನ್ನೋದು ಲಾಭದಾಯಕನ ಅಲ್ವಾ?
ಲಾಭ ಸರ್, ಲಾಭ
ಲಾಭದಾಯಕನ. ಮೇಂಟೆನೆನ್ಸ್ ಕಡಿಮೆ, ಒಂದು ಸ್ವಲ್ಪ ದಿನ ಅರ್ನಿಂಗ್ಸ್ ಅನ್ನೋದು ನೋಡ್ಬೋದು ನೀವು.
ಲಾಭ ನೋಡ್ಬೋದು.
ಖಂಡಿತ ಸರ್. ಅಂದ್ರೆ ಇಷ್ಟೆಲ್ಲ ಒಂದು ಪುಟ್ಟ ಮಾಹಿತಿ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ನಮ್ಮ ಚಾನಲ್ ಕಡೆಯಿಂದ ಮತ್ತೆ ನಮ್ಮ ಕಡೆಯಿಂದ ಒಂದು ಧನ್ಯವಾದಗಳು ಸರ್.
Thank you.